ಶೇಕ್ ಆಗತೈತಿ. ನೋಡೋಣ, ನಿದ್ದೆ ಬರತೈತಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೇನೆ. ನಾವು ಹೊಂಟೇವಿ ಈಗ ದಾಂಡೇಲಿಗೆ. ಸೊ ದಾಂಡೇಲಿಗೆ ಹೋಗುವಾಗ ಎರ್ಲಿ ಮಾರ್ನಿಂಗ್ ಎದ್ದೆ, ಲಘು ಲಘು ಕಿತ್ತೂರ್ಗೆ ಬಂದೇವಿ. ಕಿತ್ತೂರೊಳಗೆ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಹೋಗ್ತೇವಿ. ಇಲ್ಲಿಂದ ಏನೋ ಒನ್ ಅವರ್ ಅಂತ ಇನ್ನು. ಆ್ಯಕ್ಚುಲಿ ನಾವು ಈಗ ದಾಂಡೇಲಿಗೆ ರೀಚ್ ಆದ್ವಿ. ಸೊ ನೋಡಿರ್ಬೋದು ನೀವೆಲ್ಲ ಡ್ರೀಮ್ ಫ್ಲವರ್ ಅಂತ ಹೇಳಿ ರೆಸಾರ್ಟ್ ಹೆಸರು. ಸೊ ಒಬ್ಬರು ಹೇಳಿದರು ಭಾಳ ಚಲೋ ಐತಿ ಮತ್ತು ರೀಸ್ನೇಬಲ್ ರೇ ರೇಟ್ ಐತಿ ಮತ್ತು ಫ್ಯಾಮ್ಲಿ ಕೂಡ ಹೋಗ್ಬೋದು ಅಂಥೇಳಿ. ನಾನು ಮತ್ತು ಇವ್ರ ಫ್ರೆಂಡ್ ಫ್ಯಾಮ್ಲಿ ಎಲ್ಲಿ ಎರಡು ಫ್ಯಾಮ್ಲಿ ಕೂಡಿ ನಾವು ಬಂದೇವಿ. ಸೊ ನೋಡ್ಬೋದು, ಎಂಟ್ರಿಗೆ ಆದ ಕೂಡಲೇ ಇಲ್ಲಿ ಈ ರೀತಿಯಾಗಿ ಏನು ರೆಸಾರ್ಟದೆಲ್ಲ ವ್ಯೂ ನೋಡಕ್ಕೆ ನಿಮ್ಗೆ ಸಿಕ್.
ನಾನು ఎత్తుకుపోతాను నాకు ఇష్టం.
कैंसिल किया वो।
ಫ್ರೆಂಡ್ಸ್, ನಾವೀಗ ಬಂದೇವಿ ಡ್ರೀಮ್ ಫ್ಲವರ್ ರೆಸಾರ್ಟಿಗೆ. ಸೊ ಸೂಪರ್ ಐತಿ. ಈಗಂತೂ ಹೊರಗಡೆ ನೋಡಿ ಸೂಪರ್ ಅನ್ಸಾದೈತಿ. ನೋಡೋಣ ಒಳಗೆ ಹೋದ್ಕೂಲೆ ಹೆಂಗೈತಿ ಹೆಂಗಿಲ್ಲ ನಿಮ್ಗೂಡು ಶೇರ್ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ. ಹುಡುಗರಂತೂ ಫುಲ್ ಎಕ್ಸೈಟಿಂಗ್ ಅದಾರು, ಫುಲ್ ಖುಷಿ ಅದಾರು, ಫುಲ್ ಹ್ಯಾಪಿ ಅದಾರು. ಅವ್ರಿಗೆ ನಮ್ಮ ನಿತಿಕಾಗ Dandeli ಅಂದ್ರೆ ಭಾಳ ಇಷ್ಟ. ಲಾಸ್ಟ್ ಲಾಗ್ ಒಳಗೂ ನಾನು ನಿಮ್ಗೆ ನಾವು ದೊಡ್ಡ ರೆಸಾರ್ಟಿಗೆ ಹೋಗಿದ್ವಿ. ಆ ರೆಸಾರ್ಟ್ ಈಗ ನಾವು ಟ್ರ ನೋಡಿದ್ವಿ ಆನ್ಲೈನ್ ಒಳಗೆ ಎಷ್ಟೈತಪ್ಪ ಅಂತ. ಅಲ್ಲಿ ಭಾಳ ಕಾಸ್ಟ್ಲಿ ಇತ್ತು, ಟ್ವೆಲ್ ತೌಸಂಡ್ ಇತ್ತು. ಸೊ ಓಕೆ, ನಾವು ಇನ್ನೊಂದು ಫ್ಯಾಮ್ಲಿ ಕೂಡ ಬಂದೇವಿ, ಅವ್ರ ಕೂಡ ಡ್ರೀಮ್ ಫ್ಲವರ್ ಒಳಗೆ ನಮ್ಗೆ ಸಿಕ್ತು. ಮತ್ತು ಅಲ್ಲಿ ನಾವು ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಆ ರೆಸಾರ್ಟಿಗೆ ಹೋಗೋದು ಬ್ಯಾಡ ಅಂತ ಹೇಳಿ, ಪದೇ ಪದೇ ಅದ ರೆಸಾರ್ಟಿಗೆ ಹೋಗೋದು ಬ್ಯಾಡ ಅಂಥೇಳಿ ಡ್ರೀಮ್ ಫ್ಲವರ್ ರೆಸಾರ್ಟು ಸೂಪರ್ ಐತೆ ಅಂಥೇಳಿ ಗೊತ್ತಾಯಿತು. ಸೊ ಅದಕ್ಕೆ ಬಂದೇವಿ. ಸೊ ಹುಡುಗರಂತೂ ಫುಲ್ ಎಕ್ಸೈಟಿಂಗ್ ಅದಾರು. ನಮ್ಮ ನಿತಿಕಾ ಅಂತೂ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಅದಾಳು. ಯಾಕಂದ್ರೆ ಆಕಿಗೆ Dandeli ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಈಗ ನೀವು ನೋಡ್ತಾ ಇರ್ಬೋದು, ಇದು ಹೋಟೆಲು ಆ್ಯಕ್ಚುಲಿ ರೆಸಾರ್ಟ್ದ ಐತಿ. ಸೊ ರೆಸಾರ್ಟ್ದ ಒಳಗೆ ಇಲ್ಲಿ ಹೋಟೆಲ್ ಐತಿ. ಹೋಟೆಲ್ ಒಳಗೆ ನಾವು ಲಂಚ್ನು ಮಾಡ್ಬೋದು, ಬ್ರೇಕ್ಫಾಸ್ಟು ಮಾಡ್ಬೋದು, ಸ್ನ್ಯಾಕ್ಸು ಮಾಡ್ಬೋದು ಮತ್ತು ಡಿನ್ನರ್ನು ಮಾಡ್ಬೋದು. ಇಲ್ಲೇ ಒನ್ ಡೇಗೆ ನಿಮ್ಗೆ ಫೋರ್ ಟೈಮ್ ನಿಮ್ಗೆ ಫುಡ್ ಸಿಗ್ತೈತಿ. ಅಂದ್ರೆ ಭಾಳ ಚಲೋ ಸಿಗ್ತೈತಿ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ.
ನಿಂಗೆ Dandeli ಬಂದು ಹೆಂಗೆ ಅನ್ಸಾದಿತ್ತು ಹೇಳ?
ಮಸ್ತ್ ಸ್ವಿಮ್ಮಿಂಗ್ ಪೂಲ್ ಆಟ ಆಡೋಗ ಅನ್ಸತ್ತೈತಿ. ಖರೆ ಅಲ್ಲಿ ಬಾಯ್ಸ್ ಇದಾರ.
ಬಾಯ್ಸ್ ಇದ್ರ ಅವ್ರೇನು ಹಿಡಿತಾರೆ ನಿನಗೆ?
ಹಾ.
ಏನು ಓ
ಪಾಪ ಹೋಗುನ್ ಬಾ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಾಸ್ಟ್ ಟೈಮ್ ನಾವು ದಾಂಡೇಲಿಗೆ ಯಾವಾಗ ಬಂದಿದ್ವಿ ಅಂದ್ರೆ ಒನ್ ಇಯರ್ ಅಬವ್ ಆಗಿರ್ಬೋದು ನಾವು ದಾಂಡೇಲಿಗೆ ಬಂದು. ಸೊ ಸ್ವಲ್ಪ ಚಿಕ್ಕಮಂಗ್ಳೂರು ನಂತರ ಲಾಂಗ್ ಟ್ರಿಪ್ ಎಲ್ಲಿ ತೆಗೆದಿರ್ಕಿದಿಲ್ಲ. ಸೊ ದಾಂಡೇಲಿಗೆ ಟ್ರಿಪ್ ತೆಗ್ದೇವಿ. ಸೊ Dandeli ನಂತರ ಮತ್ತೆ ಯಾವ ಟ್ರಿಪ್ಪಿಗೆ ಹೋಗಬೇಕು, ಇದೇ ಮಂತ್ ಒಳಗೆ ನಾವು ಹೊಂಟೇವಿ. ಸೊ ನೋಡು ಅಂತೀರಿ ಮತ್ತು ನಾವು ಎಲ್ಲಿ ಹೊಂಟೇವಿ ಎಲ್ಲಿಲ್ಲ, ಯಾವ ಟ್ರಿಪ್ಪಿಗೆ ಹೊಂಟೇವಿ ಅಂಥೇಳಿ. ಬಟ್ ಈಗ ನಾವು ಒನ್ ಇಯರ್ ಹಾಫ್ ಆಯಿತು. ಸೊ ಅದಕ್ಕೆ ದಾಂಡೇಲಿಗೆ ಬಂದು ಹೋಗಿ ಸೊ ನೆಕ್ಸ್ಟ್ ಇಲ್ಲೇ ಬಂದ್ವಿ. ನಿಮಗೆಲ್ಲ ಗೊತ್ತು ನಿತಿಕಾಗ ಫೇವ್ರೇಟ್ ಜಾಗ ಇದೆ. ಸೊ ಅದಕ್ಕೆ ಬಂದೇವಿ ಇಲ್ಲಿ.
ನೀರು.
ಪಪ್ಪ ಮಮ್ಮಿ ಬರಲ್ಲ ಸ್ವಿಮ್ಮಿಂಗ್ ಪೂಲ್ ಕೂಡ. ಹಾಂ,
ಈಗ
ನೀನ್ ಈಗ ಮಾಡ್ತಿ?
Mummy, swimming pool please. ನಾವಿಬ್ರು.
ಆಡ್ರಿ, ನಾವು ರೆಸ್ಟ್ ಮಾಡ್ತೀವಿ, ಆಮೇಲೆ ಆಟ ಸ್ವಿಮ್ಮಿಂಗ್. ಸ್ವಿಮ್ಮಿಂಗ್ ಆಮೇಲೆ ಊಟ. ಒನ್ ಅವರ್ ಸ್ವಿಮ್ಮಿಂಗ್, ಆಮೇಲೆ ಲಂಚ್.
ಪಪ್ಪ, ನಾ ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಹಾಕೊಂಡ ರೆಸ್ಟ್ ಮಾಡ್ತೀನಿ.
ಹಾಂ ಹಾಂ ನಾ ಬಿ, ನೀ ಬಿ, ಎಲ್ಲರೂ ಬಿ. ಸರಿ, ಇಲ್ಲ ಚಾವಿಲ್ಲ.
ಬಾ, ನಾವು ನೋಡ್ ಬರೋಣ ಬಾ ಇಲ್ಲ.
ಏ ಹೋಗ್ಬೇಡ್ರಿ.
इसमें रहने दो, टॉप नहीं लेके आई. ನಾಲ್ಕು ಮಂದಿಗೆ ಸಾಕಾಗ್ತೈತಿ.
ಇದು ಕೊಡ್ತಾರೆ, ಎಕ್ಸ್ಟ್ರಾ ಬೆಡ್ ಹಚ್ತಾರೆ.
ಈ ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ಹೊಂಟೀವಿ. ಇವರು ಮತ್ತು ನಿತಿಕಾ, ನಿತ್ವಿಕ್ ಮತ್ತು ನಮ್ಮ ಫ್ರೆಂಡ್ಸ್ ಅವರೆಲ್ಲ ಮುಂದ್ಗಡೆ ಹೋಗಿದ್ದಾರೆ. ನಾನು ನನ್ನ ಫ್ರೆಂಡ್ಸ್ ಸಂಬಂಧ ವೇಟ್ ಮಾಡತ್ತೀನಿ. ಸೊ ಅವಳು ಬಂದ ನಂತರ ನಾನು ಅವಳು ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಸ್ವಿಮ್ಮಿಂಗ್ ಪೂಲ್ಗೆ ಈಗ ಹೋಗೋ ಮನಸ್ಸು ಒಟ್ಟ ಇಲ್ಲ, ಬಟ್ ನನ್ನ ಫ್ರೆಂಡ್ಸ್ ಸಂಬಂಧ ನಾ ಹೊಂಟೀನಿ.
ಹಾಂ, ಬಿಡಂಗಿಲ್ಲ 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 ಬಿಡಂಗಿಲ್ಲ. ಹಾಂ, ಬಿಡಂಗಿಲ್ಲ, ಹಿಡಿದ ಹಿಡಿದ ಕೈ ಹಿಡಿದ ಕೈ. ಹಾಂ, keep calm, keep keep calm, keep calm.
ಇಲ್ಲ, ನಾ ಬಾಯ ನೀರು ಹೋಗತ್ತಿದ್ದೆ.
One
Actually ಇದು ದೊಡ್ಡ ಸ್ವಿಮ್ಮಿಂಗ್ ಐತಿ ನಮಗೆಲ್ಲ, ಅಲ್ಲಿ ಸಣ್ಣ ಸ್ವಿಮ್ಮಿಂಗ್ ಐತಿ ಸಣ್ಣ ಕಿಡ್ಸ್ಗಳಿಗೆ.
ಹೋಗ್ತೇನೆ,
ನಿತಿಕಾ ಫುಲ್ ಎಕ್ಸೈಟಿಂಗ್ ಆಗಿ ಬಂದಿದ್ಲು, ನಾವು ದೊಡ್ಡ ಸ್ವಿಮ್ಮಿಂಗ್ ಒಳಗೆ ಮಾಡ್ತೀನಿ ಹಂಗೆ ಹಿಂಗಂತ. ಇಲ್ಲಿ ನೋಡ್ರಿ ಯಾ ನಮೂನಿ ಕಿರ್ಚಾಕತ್ತಾಳು.
ಬಾ ಬಾ ಲಗು ಬಾ ಬಾ ಇಲ್ಲ ಕಡೆ ಬಾ. ನಾನು ವಿಡಿಯೋ ಮಾಡ್ತೀನಿ ಚೆನ್ನಾಗಿ.
ಬಿಡು ಬಿಡು ಬಿಡು.
ಹಾ, ಬ್ಯಾಡ. ಎಲ್ಲಿ ಒಳಗೆ ಹೋಯ್ತು? ಬಾ ಕೊಂಚ. ಜಂಪ್ ಜಂಪ್. ನಾ ಹಿಡಿದು ಇಲ್ಲಿ ಇಲ್ಕೊಂಡ್ರಿ ಇಲ್ಕೊಂಡ್ರಿ ಇಲ್ಲಿ ಮ್ಯಾಲ್ಕೊಂಡ್ರಿ ಮ್ಯಾಲ್ಕೊಂಡ್ರಿ. ಬಾ ಬಾ. ಹಾಂ, ಬಾ ಕೊಂಡ್ರು. ಬೀಳಂಗಿಲ್ಲ ಬಾ.
ತೆಗಿ ಪಾಪ ಇದೆ.
ಕುಂದ್ರು.
ಮಮ್ಮಿ ಬಾಯ ವಿಷ.
ಸರಿ ಕುಂಡ್ರಿ, ಸರಿ ಕುಂಡ್ರಿ.
ಅಲ್ಲೋ ಆ ಸ್ವಿಮ್ಮಿಂಗ್ ಒಳಗೆ
ತೆಗೀದ.
ಈ ಕಾಲ್ ಮುಂದೆ ಹಾಕ್ರಿ, ಈ ಕಾಲ್ ಮುಂದೆ ಹಾಕ್ರಿ.
ಹಂಗ ಮ್ಯಾಗಿನ್ ತೆಗಿ.
ಏ, ಮುಂದೆ ಹಾಕಲ್ಲ.
ಹ್ಮ್
ಓ, ನೋಡಿದೆ ಎಲ್ಲ.
ಬಿಡ್ರಿ, ಸಣ್ಣ ಕೂಸೈತಿ.
ಹ್ಞೂ ಹ್ಞೂ ಏ, ನೀನು ಜಾಕೆಟ್ ತಗೋದು, ನೀನೊಂದು ತಗೋ, ಅವ್ರೊಂದು ಹಾಕೋ.
ಆ ಸ್ವಿಮ್ಮಿಂಗ್ದಾಗ ಹೋಗ್ತೇವೆ ನಾವು.
ಏ ಬಾ.
<laughs>
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ನಿತಿಕಾ ಚಿಕ್ಕೋಡಿ ಒಳಗಿದ್ದಾಗ ಆಕಿ ಸ್ವಿಮ್ಮಿಂಗ್ ಪೂಲ್ ಆಲ್ಮೋಸ್ಟ್ ಆಕಿಗೆ ಬರಾಕತ್ತಿತ್ತು. ಈಗ ನಾವು ಭಾಳ ಅಂದ್ರೆ ಒಂದು ಒನ್ ಇಯರ್ ಹಾಫ್ ಆಯಿತು. ಸೊ ನಾವು ಇಲ್ಲೇ ಸಂಕೇಶ್ವರ ಟ್ರಾನ್ಸ್ಫರ್ ಆಗಿ ಬಂದ್ವಿ. ಸೊ ಆಕಿಗೆ ಇಲ್ಲೇ ಟ್ರಾ ಸಂಕೇಶ್ವರ ಒಳಗೆ ಯಾವುದೂ ಸ್ವಿಮ್ಮಿಂಗ್ ಪೂಲ್ ಆಡೋಕೆ ಆಕಿಗೆ ಅಪರ್ಚುನಿಟಿ ಇಲ್ಲ. ಸೊ ಅದಕ್ಕೋಸ್ಕರ ಆಕಿ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮರೆತು ಹೋಗ್ಬಿಟ್ಲು. ಸೊ ಆಕಿಗೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡಿಸ್ಬೇಕು, ಎಷ್ಟು ಇದನ್ನು ಮಾಡ್ಬೇಕಂತೇಳಿ ಅವ್ರ ಪಪ್ಪಾಗ ಸ್ವಿಮ್ಮಿಂಗ್ ಮಾಡಿಸ್ಬೇಕಂತೇಳಿ ಅವ್ರ ಪಪ್ಪಂದು ಭಾಳ ಕನಸೈತಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತು, ಒಂದು ಹುಡುಗಿ ಆಗಲಿ ಒಂದು ವುಮೆನಿಗೆ ನಾವು ಏನೇನು ಫ್ರೀಡಮ್ ಕೊಡಬೇಕಲ್ಲ, ಅದೆಲ್ಲ ಫ್ರೀಡಮ್ ನನ್ನ ಮಗಳಿಗೆ ಸಿಗ್ಬೇಕಂತೇಳಿ ಅವ್ರದ್ದು ಆಸೆ. ಸೊ ನಿತಿಕಾಗ ನಾವು ಯಾವುದೇ ಕೊರತೆ ಇಲ್ಲದೆ ಅವಳಿಗೆ ಎಲ್ಲನೂ ಫ್ರೀಡಮ್ ಕೊಡ್ಬೇಕಂತ ಹೇಳಿ ನಮ್ದು ಆಸೆ ಐತಿ. ಸೊ ಆಕಿ ಕಲಿಬೇಕಪ್ಪ ಅಂತಂತೇಳಿ ನಾವು ಎಷ್ಟು ಟ್ರೈ ಮಾಡ್ತೀವಿ, ಬಟ್ ಆಕಿ ಕಲಿಯಾಕ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಳು. ನಮ್ಮ ನಿತಿಕಾ ಸ್ವಲ್ಪ ಸ್ಲೋ ಅದಾಳು, ಬಟ್ ಕಲಿತಾಳು. ನೋಡೋನು, ನಾವು ಸಿಟಿಗೆ ಹೋದ ಕೂಡಲೇ ಟ್ರೈ ಮಾಡೋಣ.
ಕಾಂತಾರ ಗುಡ್ ಬಾಯ್. ಕಾಂತಾರ ಹೆಂಗೈತೆ ನೋಡಿ. ಏನ ಮತ್ತೇನ? ಹಾ ಹಾ ಕಿರಿಕಿರಿ.
ಜಸ್ಟ್ ಲಂಚ್ ಮಾಡಕ್ಕೆ ಬಂದೇವಿ. ಸೊ ಮೆನು ಇಲ್ಲೆಲ್ಲ ನೋಡಿರ್ಬೋದು, ಈಗ ತೋರಿಸಿದೆ ನಿಮ್ಗೆ. ಒನ್ ಒನ್ ಓ ಕ್ಲಾಕ್ ಅಂತ ಹೇಳಿ ಬರ್ತಿದ್ದಾರೆ ಲಂಚ್ ಟೈಮ್. ಸೊ ನಿತಿಕಾಗ ಫುಲ್ ಹಸು ಆಗಿತ್ತಂತ, ಸೊ ಬಂದೇವಿ.
ಚಪ್ಪಲ ಮೇಲೆ ತೆಗೆದ್ಬಿಡು, ಚಪ್ಪಲ್ ತೆಗೆದ್ಬಿಡು, ಕೈ ತಕೊಂಡ್ಬಿಡು. ಇಲ್ಲ ನೋಡಿ ಇಲ್ಲಿ ಹಿಂಗೆ ತಿರ್ಗ್ಸ, ಅವ್ನ್ ತಿರ್ಗಿಸ ಬಟ್ಟೆ ಹಿಡಿದು. ಹೈ ಬಾ. ಓಯ್, ಕೈ ಬಿಡ, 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 ಓಯ್ ಕೈ ಬಿಡ, ಕೈ ಬಿಡ. ಹಾ ಹಿಡ್ಕೋ.
Yeah.
ಎಲ್ಲ ಐತಿ ನನ್ನ ಕೂಸು.
ಒಂದು ಒಂದು ವಿಡಿಯೋ ಮಾಡು, ಒಂದು ವಿಡಿಯೋ ಮಾಡು, ಒಂದು ವಿಡಿಯೋ ಮಾಡು. ಸುಖ ಸುಖ. ओ सेल्फी स्टिक नहीं ना इस बार?
ಹ್ಞೂ.
ओ, अच्छे से आता सर फोटो.
हम्म
आपका फैमिली फोटो मस्त आया.
कब का?
स्विमिंग पूल में.
हाँ।
बैकग्राउंड.
वो ब्लू कलर अच्छा दिखता है।
हम्म, बैक तेना की सेवी Just look half.
Sir, मैं जंप किया था आपके मोबाइल में क्या वो?
ನೈಟ್ ಫೈರ್ ಕ್ಯಾಂಪ್ ಇತ್ತು. ಸೊ ಫೈರ್ ಕ್ಯಾಂಪ್ ಒಳಗೆ ಎಲ್ಲರೂ ಸುಮ್ಮ ಕುಂತು ಬಿಟ್ಟಿದ್ರು. ಸೊ ಕು ನೋಡಿದ್ವಿ ನೋಡಿದ್ವಿ ನೋಡಿದ್ವಿ, ಇವರೆಲ್ಲ ಸುಮ್ಮ ಕುಂತಾರ, ಸರಿ ನಾವು ಹೋಗೋಣ, ನಾವು ಡ್ಯಾನ್ಸ್ ಮಾಡೋನು ಅಂತೇಳಿ ಇವರು ಮತ್ತು ಇವ್ರ ಫ್ರೆಂಡ್ ಮತ್ತು ಅವ್ರ ಮಕ್ಕಳು ಮತ್ತು ನಮ್ಮ ನಿತಿಕಾ ನಿತ್ವಿಕಾ ಫುಲ್ ಡ್ಯಾನ್ಸ್ ಮಾಡಿದರು. ಇವರೆಲ್ಲ ಡ್ಯಾನ್ಸ್ ಮಾಡೋದು ನೋಡಿ ಒಬ್ಬೊಬ್ರು ಒಬ್ಬೊಬ್ರು ಎದ್ದು ಅವರು ಸುಧಾ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿತಿಕಾ ನಿತ್ವಿಕ್ ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದರು. ನಮ್ಮ ನಿತ್ವಿಕ್ ಈಗ ಉಡಾನ್ ಒಳಗೆ ಯಾವ ಸಾಂಗ್ ಒಳಗೆ ಅವ್ನು ಡ್ಯಾನ್ಸ್ ಮಾಡಿದಲ್ಲ, ಅದ ಸಾಂಗ್ ಹಚ್ ಪಪ್ಪ ಹಚ್ ಪಪ್ಪ ಅಂಥೇಳಿ ಹಚ್ಚಿಸ್ಕೊಂಡು ಫುಲ್ ಡ್ಯಾನ್ಸ್ ಮಾಡಿದರು. ನೀವೆಲ್ಲ ನೋಡ್ಬೋದು. ನೈಟ್ ಫೈರ್ ಕ್ಯಾಂಪ್ ಆದ ಕೂಡಲೇ ಫುಲ್ ಅಂದ್ರೆ ಫುಲ್ ಥಂಡಿ ಇತ್ತು. ಹೆಂಗಂದ್ರೆ ಫುಲ್ ಫಾಗ್ ಬೀಳಾಕತ್ತಿತ್ತು, ಫುಲ್ ನಮ್ಮ ಬಟ್ಟೆ ಎಲ್ಲ ಸುಧಾ ಹಸಿ ಆಗಾಕತ್ತಿತ್ತು. ಆ ರೀತಿಯಾಗಿ ಥಂಡಿ ಇತ್ತು Dandeli ಒಳಗೆ. ಕಂಟ್ರೋಲ್ ಆಗತ್ತಿರ್ಕಿದಿಲ್ಲ, ಅಷ್ಟು ಕೆಟ್ಟ ಥಂಡಿ ಇತ್ತು. ಬಟ್ ಆ ಥಂಡಿ ಒಳಗನ ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಲಘು ಲಘು ಎಂಜಾಯ್ ಮಾಡಿ ಏಟ್ ಥರ್ಟಿ ಅಂದ್ರೆ ಡಿನ್ನರ್ ಟೈಮ್ ಆಯಿತು. ಸೊ ಎಲ್ಲರೂ ನಾನು ನಿತ್ವಿಕ ಇವರು ಎಲ್ಲರೂ ಕೂಡಿ ಡಿನ್ನರ್ ಮಾಡೋಕೆ ಹೊಂಟ್ವಿ. ಸೊ ನೋಡ್ಬೋದು ಇಲ್ಲಿ ನಿತಿಕಾ, ಜೈರತ್ ಮತ್ತು ನಿತಿ ನಿತಿಕಾ. ಆ್ಯಕ್ಚುಲಿ ಜೈರತ್ ಯಾರಪ್ಪ ಅಂಥೇಳಿ ನೀವೆಲ್ಲ ಕೇಳಾತಿರ್ಬೋದು. ಹೌದು ಫ್ರೆಂಡ್ಸ್, ನನ್ನ ಫ್ರೆಂಡಿನ ಸಾರಿ ನನ್ನ ಮಗಳದ ಇವು ಫ್ರೆಂಡ್, ಇಬ್ಬರು ಫಸ್ಟ್ ಸ್ಟ್ಯಾಂಡರ್ಡ್. ಸೊ ಅವ್ರ ಫ್ಯಾಮ್ಲಿ ಮತ್ತು ನಮ್ಮ ಫ್ಯಾಮ್ಲಿ ಇಬ್ಬರು ಫ್ಯಾಮ್ಲಿ ಬಂದೇವಿ ಇಲ್ಲಿ ದಾಂಡೇಲಿಗೆ. ಆ್ಯಕ್ಚುಲಿ ಅವರು ಆಂಧ್ರದವರು. ಸೊ ಅವರು ಆಂಧ್ರದವ್ರಿಗೆ ದಾಂಡೇಲಿಗೆ ಬಂದಿರ್ಕಿದ್ರು ಇಲ್ಲ. ಸೊ ಅವ್ರಿಗೆ ನಾವು ಕರ್ಕೊಂಬಂದೇವಿ ದಾಂಡೇಲಿಗೆ. ನಾವು ಅವ್ರಿಗೆ ಕರ್ಕೊಂಡು ಬಂದ್ವಿ, ಅವರು ಫುಲ್ ಎಂಜಾಯ್ ಮಾಡಿದರು. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಎರಡೂ ಫ್ಯಾಮ್ಲಿಗಳು ಕೂಡಿ ಟ್ರಿಪ್ ತೆಗಿತಾ ಇರ್ತೇವೆ. ಸೊ ನೋಡಿರ್ಬೋದು ನಾವೆಲ್ಲ ಹೆಂಗೆ ಎಂಜಾಯ್ ಮಾಡಿದ್ವಿ ಹೆಂಗಿಲ್ಲ ಅಂಥೇಳಿ. ನಿಮಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ.
ಬಾಜು ಇರುವ ಬೆಲ್ ಬಟನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾನು ನಿಮ್ಗೆ ಚಲೋ ಚಲೋ ವಿಡಿಯೋದೊಂದಿಗೆ ಮತ್ತು ನಾನು ಚಲೋ ಚಲೋ ವಿಡಿಯೋಸ್ ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ. ನಿಮಗೆಲ್ಲ ಇಷ್ಟ ಆಗ್ತಿತ್ತು ಅಂಥೇಳಿ ನಾ ಅನ್ಕೊಂಡೇನಿ. ಸೊ ನೋಡ್ಬೋದು, ನಿತ್ವಿಕ ಹಠ ಮಾಡಿ ಫೈನಲಿ ಅವ ಉಡಾನ್ ಒಳಗಿಂದ ಹಾಡ ಡ್ಯಾನ್ಸ ಮಾಡಾಕತ್ತ. ಮತ್ತು ಲಾಸ್ಟ್ ನೋಡ್ಬೋದು ಎಷ್ಟು ಚಂದ ಕೃತಜ್ಞತೆ ಹೇಳಿದಂದ್ರೆ thank you ಅಂಥೇಳಿ.
ಲಾಸ್ಟ್ ಮೆನು ತೋರಿಸ್ರಿ.
ಸೂಪ್. ಸೂಪರ್. ಇದೀಗ ತಿಂದೇಳು ಇದೀಗ ಹೆಂಗೈತೆ ಊಟ? ನಿಂದ favourite?
ನಂಗ This.
Which one is your favourite? Which one? Paneer?
This and this.
Yeah, both. Is it good?
Yes.
Which one is your favourite?
Paneer.
Paneer.
Paneer. Is it good?
Super.
Yummy?